ಬಸ್ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ ಓರ್ವ ಅಪ್ರಾಪ್ತ ಸೇರಿದಂತೆ ನಾಲ್ವರನ್ನ ಪೊಲೀಸರು ಬಂಧಿಸಿದ್ದು 14 ದಿನದವರೆಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಇತ್ತ ಹಲ್ಲೆಗೊಳಗಾದ ಕಂಡಕ್ಟರ್ ಇನ್ನೂ ಹಲವಾರು ಜನರು ಹಲ್ಲೆ ಮಾಡಿದ್ದು ಅವರನ್ನು ಕೂಡ ಬಂಧಿಸಬೇಕೆಂದು ಒತ್ತಾಯಿಸಿದ್ದಾರೆ. ಬೆಳಗಾವಿಯಲ್ಲಿ ಶುಕ್ರವಾರ ಪಂತ ಬಾಳೆಕುಂದ್ರಿಯಲ್ಲಿ ಕೆಎಸ್ಆರ್ಟಿಸಿ ಬಸ್ ಚಾಲಕನ ಮೇಲೆ ಮರಾಠಿ ಭಾಷೆ ಮಾತನಾಡಲಿಲ್ಲ ಎಂದು ಆರೋಪಿಸಿ ಹಲ್ಲೆ ಮಾಡಿದ ಘಟನೆಗೆ ಸಂಬಂಧಿಸಿದಂತೆ ಮಾರಿಹಾಳ ಠಾಣೆ ಪೊಲೀಸರಿಂದ ಬಾಳೆಕುಂದ್ರಿ ಗ್ರಾಮದ ಮಾರುತಿ ತುರುಮುರಿ, ರಾಹುಲ್ ರಾಜು ನಾಯ್ಡು, ಬಾಳು ಗೋಜ್ಗೇಕರ್ ಹಾಗೂ ಓರ್ವ ಅಪ್ರಾಪ್ತನನ್ನ ಬಂಧಿಸಲಾಗಿದೆ. ಇದರಲ್ಲಿ ಮೂವರು ಆರೋಪಿಗಳನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ. ಮೂವರಿಗೂ 14 ದಿನಗಳ ನ್ಯಾಯಾಂಗ ಬಂಧನಕ್ಕೆ ನೀಡಿ ಆದೇಶ ನೀಡಿದ ಹಿನ್ನೆಲೆ ಹಿಂಡಲ್ಗಾ ಜೈಲಿಗೆ ರವಾನಿಸಲಾಗಿದೆ. ನಿನ್ನೆ ನಡೆದ ಕಂಡಕ್ಟರ್ ಮೇಲಿನ ಹಲ್ಲೆಗೆ ಸಂಬಂಧಿಸಿದಂತೆ ಪೊಲೀಸ್ ಇಲಾಖೆಯು ಪೋಕ್ಸೋ ಕೇಸ್ ದಾಖಲಿಸಿದ್ದು, ಪೊಲೀಸ್ ಇಲಾಖೆಯ ನೀತಿಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಖಂಡಿಸುತ್ತದೆ. ಈ ಕೇಸನ್ನ ದಾಖಲಿಸಿದ ಅಧಿಕಾರಿಯನ್ನ ವಜಾಗೊಳಿಸಿ ಅದನ್ನ ಹಿಂಪಡೆಯಬೇಕು. ರಾಜಕಾರಣಿಗಳು ಯಾರೂ ಕೂಡ ಇಲ್ಲಿಯವರೆಗೂ ಗಾಯಾಳು ಕಂಡಕ್ಟರ್ ಅನ್ನ ಭೇಟಿ ಮಾಡಿಲ್ಲ. ಕನ್ನಡಿಗರ ಅವಮಾನ ಮಾಡಿದರೂ ಸುಮ್ಮನಿರುವ ರಾಜಕಾರಣಿಗಳಿಗೆ ಮುಂಬರುವ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಬೇಕಾಗುತ್ತದೆ ಎಂದು ಕರವೇ ಹೋರಾಟಗಾರರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಪ್ರಕರಣದ ದಾಖಲೆಯನ್ನ ತಪ್ಪಿಸಲು ಪೊಲೀಸ್ ಇಲಾಖೆ ಪೋಕ್ಸೋ ಕೇಸನ್ನ ದಾಖಲಿಸಿದ್ದಾರೆ. ಮಧ್ಯಾಹ್ನ ನಡೆದ ಘಟನೆಗೆ ರಾತ್ರಿ ಪೋಕ್ಸೋ ಕೇಸ್ ದಾಖಲಿಸಿದ್ದು, ಇದರಲ್ಲಿ ರಾಜಕೀಯ ಕೈವಾಡವಿದೆಯೋ ಅಥವಾ ಬೇರೆ ಯಾವ ಷಡ್ಯಂತ್ರವಿದೆಯೋ ತಿಳಿಯುತ್ತಿಲ್ಲ. ಸರ್ಕಾರ ಬೆಳಗಾವಿಯನ್ನ ಎರಡನೇ ರಾಜಧಾನಿ ಎನ್ನುತ್ತದೆ. ಆದರೆ ಇಲ್ಲಿ ಕನ್ನಡ ಮಾತನಾಡಿದರೆ ಹಲ್ಲೆಗಳಾಗುತ್ತಿವೆ. ಪೊಲೀಸರು ಒತ್ತಡಕ್ಕೊಳಗಾಗಿ ಕೆಲಸ ಮಾಡುತ್ತಿದ್ದಾರೋ ಅಥವಾ ಸ್ಥಳೀಯ ಭಾಷಿಕರ ಓಲೈಕೆಗಾಗಿ ಈ ರೀತಿ ಮಾಡುತ್ತಿದ್ದಾರೋ ಗೊತ್ತಾಗ್ತಿಲ್ಲ. ಯಾವುದೇ ಜನಪ್ರತಿನಿಧಿಗಳು ಕನ್ನಡಿಗರ ಪರವಾಗಿ ಮಾತನಾಡಿರುವುದು ದುರ್ದೈವದ ಸಂಗತಿ. ನಮ್ಮ ಹೋರಾಟ ಪೊಲೀಸ್ ಇಲಾಖೆಯ ವಿರುದ್ಧವಾಗಿದ್ದು ಮಾರಿಹಾಳ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಲಾಗುವುದು ಎಂದು ಕರವೇ ಹೋರಾಟಗಾರ ದೀಪಕ್ ಗುಡಗನಟ್ಟಿ ಎಚ್ಚರಿಕೆ ನೀಡಿದರು. ಇನ್ನು ಬೆಳಗಾವಿ ತಾಲೂಕಿನ ಮಾರಿಹಾಳ ಠಾಣೆಗೆ ಮುತ್ತಿಗೆ ಹಾಕಿದ್ದ ಕರವೇ ಕಾರ್ಯಕರ್ತರು ಕಂಡಕ್ಟರ್ ಮೇಲಿನ ಪೋಕ್ಸೋ ಕೇಸ್ ಕೂಡಲೇ ಹಿಂಪಡೆಯಬೇಕೆಂದು ಒತ್ತಾಯಿಸಿದರು. ಘೋಷಣೆಗಳನ್ನು ಕೂಗಿ ಪ್ರತಿಭಟನೆ ನಡೆಸಿದರು. ಠಾಣೆಗೆ ಆಗಮಿಸಿದ ಸಿಪಿಐ ಕಲ್ಯಾಣ್ ಶೆಟ್ಟಿ ಅವರನ್ನ ಒಳಗೆ ಹೋಗಲು ಬಿಡದೆ ಕನ್ನಡಿಗರ ಮೇಲೆ ನಡೆಯುತ್ತಿರುವ ಅನ್ಯಾಯವನ್ನ ತಡೆದು ಕಂಡಕ್ಟರ್ ಮೇಲಿನ ಪೋಕ್ಸೋ ಕೇಸ ಹಿಂಪಡೆಯುವಂತೆ ಪಟ್ಟು ಹಿಡಿದರು. ಕಾನೂನಿನ ಪ್ರಕಾರ ಕಾರ್ಯಾಚರಣೆಯನ್ನ ಮಾಡಲಾಗುವುದು, ತಪ್ಪಿತಸ್ಥರನ್ನ ಬಂಧಿಸಲಾಗುವುದೆಂದು ಹೇಳಿದರು. ಕೇಳದ ಹಿನ್ನೆಲೆ ಪ್ರತಿಭಟನಾಕಾರರನ್ನ ಕೊನೆಗೆ ವಶಕ್ಕೆ ಪಡೆಯಬೇಕಾಯಿತು.
ಕೇಬಲ್ ತೆಗೆದ್ಬಿಡ್ದ ಅಶೋಕ್.
ಬಿಟ್ಟು ಬಿಟ್ಟು ರೀ. ಆಮ್ಯಾಗ ಸಾಗರ್ ಹೋಟೆಲ್ ನಮ್ಮ ಟಚ್ ಪಾಯಿಂಟ್ ರೀ, ಅಲ್ಲಿ ನಾವು ನಿಂದಿರ್ಬೇಕು, ಎಲ್ಲ ಟಿಕೆಟ್ ನಾವು ಮಾಡ್ಬೇಕು ರೀ ಸರ್. ಟಿಕೆಟ್ ಮಾಡಿದ ಬಳಕ ರೀ ಕಂಡಕ್ಟರ್ ಸಿಟಿ ಒಳಗೆ ಮೂವ್ ಆಗ್ತದೆ ಗಾಡಿ. ಆಮ್ಯಾಗ ಆ ಹುಡುಗಿ ಆಧಾರ್ ಕಾರ್ಡ್ ತೊಗೊಂಡು ಯಾರು ಟಿಕೆಟ್ ತೊಗೊಂಡ್ರಿ, ನಮ್ಮ ಕಂಡಕ್ಟರ್ ರೀ ಅವ್ನು ಡೌಟ್ ಬಂದ್ರಿ ಮಿಷಿನ್ ನೋಡ್ಕೊಳ್ಳಿ ಗಾಡಿ ಸ್ಟಾಪ್ ಮಾಡೋದು. ಅವ್ನು ಮತ್ತೆ ಹೋದ್ರಿ ಅಲ್ಲಿ ಕೇಳಾಕ್ರಿ ಟಿಕೆಟ್. ಟಿಕೆಟ್ ಕೇಳಬಳಗ ಅವ ಏ ಮರಾಠಿ ಮಧ್ಯೆ ಸಂಗಿವೆ ಅನ್ನ ಚಲೋ ಮಾಡ ಏನ ಯವ್ವ ಹಿಂಗೆ ಯಾಕ ತಗೊಂಡು ಟಿಕೆಟ್ ಏನು ಹುಚ್ಚು ಗಿಚ್ಚಿ ಇದ್ದೀನಿ ಅಂದ್ರೆ ಏ ಮರಾಠಿ ಲಾಭ ಸಾಂಗ್ ಬೇಕು ಹಂಗೆ ಚಾಲು ಮಾಡ್ರಿ ಅವ್ನು. ಇಟ್ಟಾಗ ನಾ ಹೋನಿ ತಮ್ಮ ಯಾವ ಅವ ಬೈ ಬಾಳಿ ಕುಂದ್ರಿ ಅಂದ. ನಾನು ಅಲ್ಲೇ ಹೋದನಪ್ಪ ನಡಿ ಹೋಗುಣ ಅಂದೆ. ಇನ್ನ ಈ ಹುಡುಗ ಭವಾನಿಗಿರಿ ಪಾಸ್ ಆಗಿ ಬೆಳಕ್ರಿ ಏನು ಫೋನ್ ಹಚ್ಚಕ್ಕೆ ಚಾಲು ಮಾಡ್ರಿ ನೀವು. ಫೋನ್ ಹಚ್ಚ ಬಂದ ನಾ ಇಲ್ಲಿ 12:40 ಇಲ್ಲಿ ಬಂದ್ರಿ ನಾ. ಒಂದು ಈಗ ನಾಲ್ಕೈದು ಹುಡುಗರು ಸೆಂಟರ್ನ್ಯಾಗ ಬಂದು ರೀ. ಸೆಂಟರ್ನ್ಯಾಗ ಬಂದ್ರ ಕೂಡಲೇ ನಾ ಹುಕ್ಕೆಲ್ಲ ತಳಗಿಳಕ್ಕೆ ಹೋಗ್ಬೇಡ ನೀ ಅಂದ ಗಾಡ್ಯಾಗ ಕೊಡ್ರಿ ಅಂತೀನಿ. ಗಾಡ್ಯಾಗ ನಿಂತ್ಬಿಟ್ರಿ ಅವಂಗ. ಬಂದ ಕೂಡಲೇ ಗಾಡ್ಯಾಗ ನನಗೆ ಮಾಮ ಮಾಮ ಅನ್ನತ್ತಾರ, ಇವ್ ಹೊಡ್ಯಾಕ ಚಾಲು ಮಾಡತ್ತಾರ ಅಷ್ಟೇ ರೀ.